ಈಗ ಮೊನ್ನೆ ಒಂದು ವಿಡಿಯೋ ಮಾಡಾಕಿದೆ, ಅಂದ್ರೆ ಪೊಟ್ಯಾಷಿಯಂ ಫೈರೈಡ್ನ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಕೊಡ್ತಾರೆ, ನೀವು ಫ್ರೀಯಾಗಿ ಇಸ್ಕೋಬೋದು, ಮತ್ತೆ ಪೊಟ್ಯಾಷಿಯಂ ಫೈರೈಡ್ ನಿಮ್ಗೆಲ್ಲೂ ದುಡ್ಗಿಲ್ಲ ಮತ್ತು ಮಾರಾಟಕ್ಕಿಲ್ಲ, ಅದನ್ನ ಫ್ರೀಯಾಗಿ ಕೊಡ್ತಾರೆ ಅಂತ. ಅಂದ್ರೆ ಕೆಲವರೊಬ್ರು ಕಾಲ್ ಮಾಡಿ ಒಂದಿಬ್ರು ಕಾಲ್ ಮಾಡಿ ಹೇಳಿದ್ರು, ನಾವು ಪೊಟ್ಯಾಷಿಯಂ ಫೈರೈಡ್ನ ಕೇಳಕ್ ಹೋದಾಗ ಅಲ್ಲಿರೋ ಕಾಂಪೌಂಡರ್ಸ್ಗಳು ಅಮೌಂಟ್ ಕೇಳಿದ್ದಾರೆ ಅಂತ. ನಿಮ್ಗೆ ಆ ಥರ ಏನಾದರೂ ಅಮೌಂಟ್ ಕೇಳ್ತಿದ್ದಾರೆ ನಿಮಗೆ ಪೊಟ್ಯಾಷಿಯಂ ಫೈರೈಡ್ ಆಗಲಿ ಇಲ್ಲ ಅಂತಂದ್ರೆ ಕೆಲವು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲವು ಔಷಧಿಗಳಿಗೆ ಮಾತ್ರ ಬೆಲೆ ಇರುತ್ತೆ, ಅದಕ್ಕೆ ಬಿಟ್ಟು ಇನ್ನು ಮಾರಾಟಕ್ಕಿಲ್ಲ ಅಂತ ಅಂದ್ರೆ ಅದ್ರ ಪ್ಯಾಕೆಟ್ ಇಸ್ಕೊಂಡೆ ನೋಡಿ ಅದ್ರ ಮೇಲೆ ಮಾರಾಟಕ್ಕಿಲ್ಲ ಅಂತ ಬರೆದಿರ್ತಾರೆ. ಈ ತರ ಏನಾದರೂ ನಿಮ್ಮ ಹತ್ರ ಕಾಂಪೌಂಡರ್ಸ್ಗಳು ಅಥವಾ ಇಲ್ಲ ಅಂತಂದ್ರೆ ಅಲ್ಲಿನ ಸಿಬ್ಬಂದಿಗಳು ನಿಮ್ಮ ಹತ್ರ ಏನಾದರೂ ಅಮೌಂಟ್ ಕೇಳ್ತಿದ್ದಾರೆ ಅದ್ರ ಬಗ್ಗೆ ಅನ್ನೋದಿತ್ತು ಅಂತಂದ್ರೆ ನೀವು ಡಾಕ್ಟರ್ಸ್ ಕಂಪ್ಲೇಂಟ್ ಮಾಡಿ, ಇಲ್ಲ ಅಂತಂದ್ರೆ ಒಂದು ವಿಡಿಯೋ ಮಾಡ್ಬಿಟ್ಟು ಡಾಕ್ಟರ್ಗೆ ತೋರಿ ತೋರಿಸಿ. ಅಂದ್ರೆ ಮೇಲಧಿಕಾರಿಗಳು ಏನೇನು ಇರ್ತಾರೆ, ಈ ಥರ ಏನಾದರೂ ಅಮೌಂಟ್ ಕೇಳ್ತಿದ್ದಾರೆ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಅಂತಂದ್ರೆ ನೀವು ಅದನ್ನ ಒಂದಷ್ಟು ಅವ್ರಿಗೆ ಹೇಳ್ಬೋದು ನೀವು. ಅಂದ್ರೆ ನನಗೊಂದಿಬ್ರು ಕಾಲ್ ಮಾಡಿ ಹೇಳಿದ್ದು ಈ ಥರ, ಬ್ರೋ ನನಗೆ ಗೌರ್ಮೆಂಟ್ ಆಸ್ಪತ್ರೆ ಪೊಟ್ಯಾಷಿಯಂ ಕೇರ ಪೊಟಾ ಪೊಟ್ಯಾಷಿಯಂ ಫೈರೈಡ್ ಕೇಳಕ್ ಹೋದಾಗ ಒಂದಿಬ್ರು ಅಮೌಂಟ್ ಕೇಳಿದ್ದಾರೆ ಅಂತ. ನಿಮ್ಮ ಅಲ್ಲಿನ ಸಿಬ್ಬಂದಿಗಳಿಗೆ ಏನೇನು ಇರುತ್ತೆ ಅಂದ್ರೆ ಅಲ್ಲೇನಾದರೂ ನಿಮ್ಮ ಹತ್ರ ಅಮೌಂಟ್ ಕೇಳೋದು, ಮತ್ತೆ ಅಲ್ಲಿನ ಕಾಂಪೌಂಡರ್ಸ್ಗಳು ನಿಮ್ಮ ಹತ್ರ ಅಮೌಂಟ್ ಕೇಳೋದು, ಈ ಥರ ಏನಾದರೂ ಮಾಡ್ತಾ ಇದ್ರೆ ನೀವು ಹೋಗ್ಬಿಟ್ಟು ಡಾಕ್ಟರ್ ಡಾಕ್ಟರ್ಸು ಇಲ್ಲ ಅಂತಂದ್ರೆ ಅಲ್ಲಿ ಮೇಲಧಿಕಾರಿಗಳು ಏನೇನಿರುತ್ತೆ ಆ ಡಿಪಾರ್ಟ್ಮೆಂಟ್ ಇರುತ್ತೆ ಅಲ್ಲಿ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿ. ಯಾವುದೇ ಕಾರಣಕ್ಕೂ ಪೊಟ್ಯಾಷಿಯಂ ಫೈರೈಡ್ಗಾಗಲಿ ಇಲ್ಲ ಅಂತಂದ್ರೆ ಗೌರ್ಮೆಂಟ್ ಆಸ್ಪತ್ರೆ ಆಸ್ಪತ್ರೆಗಳಲ್ಲಿ ಜೇನುತುಳಿನ ಔಷಧಿ ಅಂತ ಕೊಡ್ತಾರೆ, ಮತ್ತೆ ಹಸುಗಳಿಗಾಗ್ಲಿ ಕೋಳಿಗಳಿಗಾಗ್ಲಿ ನಿಮ್ಗೆ ಯಾವುದೇ ರೀತಿ ಆ ಥರ ಜೇನುತುಳಿನ ಔಷಧಿಗಳಿಗಾಗ್ಲಿ ಪೊಟ್ಯಾಷಿಯಂ ಫೈರೈಡ್ಗಾಗ್ಲಿ ನಿಮ್ಮ ಹತ್ರ ಅಮೌಂಟ್ ಇಸ್ಕೊಳ್ಳೋ ಆಗಿಲ್ಲ ಅಂದ್ರೆ ಅದನ್ನ ಫ್ರೀ ಗೌರ್ಮೆಂಟ್ ಕಡೆಯಿಂದ ಪಶು ಔಷಧಿಗಳು ಅಂತ ಫ್ರೀಯಾಗಿ ಕೊಡ್ತಾರೆ. ಅಂದ್ರೆ ನಿಮ್ಮ ಹತ್ರ ಜನಗಣತಿ ಮಾಡಿರ್ತಾರಲ್ಲ, ಇದರಿಂದ ಎಲ್ಲ ನಿಮ್ಗೆ ಎಷ್ಟು ಏನು ಅಂತ ಕೇಳ್ಬಿಟ್ಟು ಇಷ್ಟು ಔಷಧಿ ಇಷ್ಟಕ್ಕೆ ಅಂತ ಕೊಟ್ಟೆ ಕೊಡ್ತಾರೆ. ಮತ್ತೆ ಅದನ್ನ ಹೆಂಗ್ ಉಪಯೋಗಿಸ್ಬೇಕು ಅಂತಾನು ಹೇಳ್ಬಿಟ್ಟು ಕೊಡ್ತಾರೆ. ನಿಮ್ಮ ಹತ್ರ ಏನಾದರೂ ಪೊಟ್ಯಾಷಿಯಂ ಫೈರೈಡ್ಗಾಗ್ಲಿ ಇಲ್ಲ ಅಂತಂದ್ರೆ ಜೇನುತುಳ ಔಷಧಿಗಳಿಗೆ ಏನಾದರೂ ನಿಮ್ಮ ಹತ್ರ ಅಮೌಂಟ್ ತಗೊಂತಿದ್ದಾರೆ ಅಂದ್ರೆ ನೀವು ಫಸ್ಟ್ ಹೋಗ್ಬಿಟ್ಟು ಮೇಲಧಿಕಾರಿಗಳು ಕಂಪ್ಲೇಂಟ್ ಮಾಡಿ, ಇಲ್ಲ ಅಂತಂದ್ರೆ ಡಾಕ್ಟರ್ಸ್ಗೆ ಹೇಳಿ. ಅದು ಮುಟ್ಬಿಟ್ಟು ನಿಮ್ಮ ಹತ್ರ ಏನಾದರೂ ಅವ್ರು ಏನಾದ್ರು ಕೇಳಿದ್ರೆ ನಿಮ್ದು ಏನಾದರೂ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಒಂದು ವಿಡಿಯೋ ಹಾಕಿದೆ, ಫೈಟರ್ ಕೋಳಿಗಳು ಸಾಕಿರೋರು ಮಾತ್ರ ಈ ವಿಡಿಯೋನ ನೋಡಿ, ಫೈಟರ್ ಕೋಳಿ ರೈಟ್ ಎಷ್ಟು ಅಂತ ಒಂದು ಸ್ವಲ್ಪ ಹೇಳ್ಬಿಡ್ರಿ ಅಂತ ಈ ವಿಡಿಯೋ ಮಾಡಿದ್ದೆ ಒಂದ. ಆ ವಿಡಿಯೋಗೆ ತುಂಬಾ ಜನ ಅಂದ್ರೆ ಮೂವತ್ತು ಸಾವಿರ ವಿಡಿಯೋ ಓಡಿರೋದು, ಅಂದ್ರೆ ಮೂವತ್ತು ಸಾವಿರ ಜನ ವ್ಯೂಸ್ ಬಂದಿರೋದು. ಮತ್ತೆ ಕಮೆಂಟ್ಸ್ಗಳು ಮಾತ್ರ ಭಯಂಕರ ಬಂದೈತೆ, ಮತ್ತೆ ಲೈಕ್ಸು ಕಮೆಂಟ್ಸ್ ತುಂಬಾ ಬಂದೈತೆ. ಅದಕ್ಕೆ ಅದ್ರ ರೈಟ್ ಎಷ್ಟು ಅಂತ ಎಕ್ಸಾಕ್ಟ್ ಆಗಿ ಹೇಳ್ಬಿಡ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ. ಅದ್ರ ರೈಟ್ ಬಂದು ನಮಗೆ ನಾವು ತಗೊಬಂದಿರೋದು ಅಂದ್ರೆ ಕೆ ಆರ್ ಎಸ್ ಅಂತೇಳಿ ತಂದದ್ದು ನಾವು ಅದನ್ನ ನಾವು ತಂದಿರೋ ರೈಟ್ ಬಂದು ಎರಡೂವರೆ ಸಾವಿರ ರೂಪಾಯಿ. ಅಂದ್ರೆ ಎರಡೂವರೆ ಸಾವಿರ ರೂಪಾಯಿಗೆ ಅದು ತಂದದ್ದು. ಇವತ್ತೊಂದೇನಪ್ಪ ಅಂತಂದ್ರೆ ಎರಡೂವರೆ ಸಾವಿರ ಕೊಡ್ಬೋದಾ ಅಂತ ಕಮೆಂಟ್ ಮಾಡಿ ಸಾಕು. ನೀವು ಎರಡೂವರೆ ಸಾವಿರ ಕೊಡ್ಬೋದಾ, ಇಲ್ಲ ಲಾಸ್ ಆಯ್ತಾ, ಇಲ್ಲ ಲಾಭ ಆಯ್ತಾ, ಮತ್ತೆ ಎರಡೂವರೆ ಸಾವಿರ ಫೈಟರ್ ಹುಂಜ ತಗೋಬೋದಾ ಅಂತ ಕಮೆಂಟ್ ಮಾಡಿ. ಬಟ್ ತುಂಬಾ ಜನ ಹೇಳಿದ್ರೆ ಅದು ಕ್ರಾಸ್ ತಳಿ ಅದು ಇದು ಅಂತ. ನಾವು ಫಸ್ಟ್ ಸಲ ತಗೊಂಡಿರೋದು, ಅದು ಯಾವುದೇ ರೀತಿ ನಾವು ಸಾಕಕ್ಕೆ ಅಂತ ತರಲಿಲ್ಲ. ಇಲ್ಲಿ ನಮ್ಮ ಬ್ರದರ್ ಅದು ಬೇಕಾಗಿತ್ತು ಅಂತಂದ್ರು ಅದಕ್ಕೋಸ್ಕರ ತಂದಿದ್ದಷ್ಟೇ. ನಿಮ್ಗೆ ಏನಾದರೂ ಲಾಸ್ ಅಥವಾ ಲಾಭ ಆಗೈತೆ ಅನ್ನೋದೇನಾದ್ರು ನಿಮ್ಗೆ ಒಂದು ಸ್ವಲ್ಪ ಅನ್ಸಿದ್ರೆ, ಇಲ್ಲ ಪ್ಯೂರ್ ಫೈಟರ ಇಲ್ಲ ಕ್ರಾಸಿಂಗ್ ಫೈಟರ ಅಂತ ಏನಾದರೂ ಕಮೆಂಟ್ಸ್ ಇತ್ತು ಅಂದ್ರೆ, ನಿಮ್ಮಲ್ಲಿ ಅನಿಗೆ ಅನಿಸಿಕೆ ಅಭಿಪ್ರಾಯ ಏನಾರ ಇತ್ತು ಅಂತಂದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಮತ್ತೆ ಪ್ರತಿಯೊಬ್ಬರಿಗೂ ಅದನ್ನೇ ಹೇಳ್ತಾ ಇರೋದು, ನೀವು ನೋಡಿ ತಗೊಳ್ಳಿ ಕೋಳಿಗಳು ತಗೊಂಡಾಗ ಯಾವುದೇ ಕಾರಣಕ್ಕೂ ನಾಟಿ ಕೋಳಿದೇ ಆಗ್ಬೋದು, ಫೈಟರ್ ಕೋಳಿಗಳೇ ಆಗ್ಬೋದು, ನೀವು ಯಾವುದೇ ತಗೊಂಡ್ರು ನಿಮಗೆ ಪ್ಯೂರ್ ಅನ್ಸಿದ್ರೆ ಅಥವಾ ನಿಮ್ಗೆ ಪ್ಯೂರ್ ಫೈಟರ್ ಆಗಲಿ ಪ್ಯೂರ್ ನಾಟಿ ಕೋಳಿ ಆಗಲಿ ಏನಾದರೂ ನಿಮ್ಗೆ ಅನ್ಸಿದ್ರೆ ಮಾತ್ರ ತಗೊಳ್ಳಿ. ಅದು ಮುಟ್ಬಿಟ್ಟು ಸುಮ್ ಸುಮ್ಮನೆ ತಗೊಳಕ್ ಹೋಗ್ಬಿಡಿ. ನಾನು ಕೇಳ್ತಾ ಇರೋದು ಇಷ್ಟೇ, ಎಕ್ಸಾಕ್ಟ್ ರೈಟ್ ಎರಡೂವರೆ ಸಾವಿರ ರೂಪಾಯಿ ಕೊಡ್ಬೋದಾ ಕೊಡಬಾರ್ದಾ ಅಷ್ಟೊಂದು ಮಾತ್ರ ನೀವು ಎಕ್ಸ್ಪ್ಲೈನ್ ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ತುಂಬ ಜನ ಕೇಳ್ತಾ ಇರೋದೇನು ಅಂತಂದ್ರೆ, ಬ್ರೋ ಇಲಿಗಳು ಸ್ಟಾರ್ಟ್ ಆಗ್ಬಿಟ್ಟೈತೆ, ಇಲಿಗಳು ಸ್ಟಾರ್ಟ್ ಆಗೋಗೈತೆ, ಇಲಿಗಳು ಈಗ ಬಂದದ್ದು ಕೋಳಿ ಮರಿ ಪೀಡ್ಸ್ ಇಡ್ಲಿ ಪೀಡ್ಸ್ಗಳನ್ನ ತಿನ್ಕೊ ಹೋಗೋದು, ಮತ್ತೆ ಕೋಳಿ ಮರಿ ತಿನ್ನೋದು, ಮೊಲದ ಮರಿ ತಿನ್ನೋದು, ಇದೆಲ್ಲ ಕಂಪ್ಲೇಂಟ್ಸ್ ತುಂಬ ಜನ ಹೇಳ್ತಾ ಇದ್ದೀರಾ. ಬಟ್ ನೀವು ಹೆಂಗ್ ಬ್ರೋ ಅವಾಯ್ಡ್ ಮಾಡ್ತಾ ಇದ್ದೀರಾ ಇಲಿಗಳನ್ನ? ಮತ್ತೆ ನಿಮ್ಮ ಹತ್ರ ಇಲಿಗಳು ಬರ್ತಿಲ್ವಾ, ಇಲಿಗಳು ಪ್ರಾಬ್ಲಮ್ ಮಾಡ್ತಿಲ್ವಾ ನಿಮ್ಮ ಹತ್ರ? ಬಟ್ ನೀವು ಹೆಂಗ್ ಸಾಕಿದ್ದೀರಾ? ಈಗ ಪ್ರತಿಯೊಬ್ಬರು ಫಾರಂ ಮಾಡಿರೋ ಹತ್ರ ಇಲಿ ಇಲಿ ಕಾಟ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಅಂದರೆ ನಾನು ಒಬ್ಬನ ಹತ್ರ ಅಂತಲ್ಲ, ಈ ಪ್ರತಿಯೊಬ್ಬರ ಹತ್ರನೂ ಇದ್ದೇ ಇರುತ್ತೆ. ಇವಾಗ ನೀವು ಅದಕ್ಕೇನೋ ಗಮ್ ತಂದು ಹಾಕಿರ್ತೀರಾ, ಗಮ್ ತಂದು ಅದಕ್ಕೇನೋ ಒಂದು ಟೊಮೊಟೊ ಹಣ್ಣು ಆಗಲಿಲ್ಲ ಅಂದರೆ ಕಡಲೆಪುರಿ ಮಿಕ್ಸ್ ಮಾಡ್ಬಿಟ್ಟು ಹಾಕಿ ಅಂತೇನೋ ಕೊಟ್ಟಿರ್ತಾರೆ. ಆ ಗಮ್ಮಲ್ಲೆಲ್ಲ ಖಂಡಿತ ಯೂಸ್ ಆಗಲ್ಲ. ಈಗ ಕೋಳಿ ಎಲ್ಲ ನೀವು ಒಳಗಡೆ ಹೊಡೆದಾದ್ಮೇಲೆ, ಈಗ ಫಾರಮ್ ಒಳಗಡೆ ಎಲ್ಲಾನು ಕೂಡ ಆದ್ಮೇಲೆ ನಿಮಗೆ ಮೇನ್ ಇಲಿಗಳು ಎಲ್ಲೆಲ್ಲಿ ಕೂತ್ಕೊಳ್ಳುತ್ತೆ, ಎಲ್ಲೆಲ್ಲಿ ನಿಂತ್ಕೊಳ್ಳುತ್ತೆ, ಮತ್ತು ಅಲ್ಲಲ್ಲಿ ಇಲಿ ಕೇಕ್ ಅಂತ ಬರುತ್ತೆ. ಅಂದರೆ ಇಲ್ಲಿ ಕಾಣಿಸ್ತಿದೆ ನೋಡಿ ಸೈಡಲ್ಲಿ ಈ ಕೇಕು. ನನ್ನ ಹತ್ರ ಮೂರು ಇಲಿ ನಾಲ್ಕು ಇಲಿ ಸತ್ತೈತಿ ಈ ಥರ. ಅಂದರೆ ಇಲಿಗಳು ಕಂಟಿನ್ಯೂ ಆಗಿ ಒಂದು ಎರಡು ಪ್ಯಾಕೆಟ್ ಮೂರು ಪ್ಯಾಕೆಟ್ ತಂದು ಇಟ್ಬಿಟ್ರೆ, ಐವತ್ತು ರೂಪಾಯಿ ಒಂದು ಪ್ಯಾಕೆಟ್ ಇದು, ಒಂದೆರಡು ಮೂರು ಪ್ಯಾಕೆಟ್ ತಂದು ಇಟ್ಬಿಟ್ರೆ ಇಲಿಗಳು ಪ್ರತಿಯೊಂದು ಉಳ್ಕೊಳ್ಳೋದಿಲ್ಲ. ನಾನು ಇಷ್ಟೊತ್ತು ಕೇಳ್ತಾ ಇದ್ದೀನಲ್ಲ, ಈಗ ಕೋಳಿ ಫಾರಂ ಮಾಡೋದಕ್ಕೆ ಇಲಿ ಫಾರಂ ಮಾಡಿದರೆ ಇಷ್ಟೊತ್ತಿಗೆ ಇಲಿಲೇ ಎಷ್ಟೋ ದುಡ್ಡಾಗೋಗುದು. ಅಂದರೆ ನಾಡಿಲಿ ಇದು ಅದು ಇದು ಅಂತ ಸಾಕ್ತಾರೆ. ಬಟ್ ಆ ಥರ ಎಲ್ಲ ನಮ್ಗೆ ಸಾಕಕ್ಕೆ ಬರಲ್ಲ, ಅದಕ್ಕೋಸ್ಕರ ಕೋಳಿ ಫಾರಂ ಮಾಡಿರೋದು. ಬಟ್ ಆ ಥರ ನೀವೇನಾದ್ರೂ ಒಂದು ಸ್ವಲ್ಪ ಇವಾಗ ಇಲಿಗಳೈತಲ್ಲ, ಅದಕ್ಕೆ ಕಂಟ್ರೋಲ್ ಮಾಡೋಕ್ಕೆ ಈ ಥರ ಕೇಕ್ಗಳು ಇಟ್ಕೊಳ್ಳಿ ನೀವು ದಯವಿಟ್ಟು. ಅದು ಮರಿ ಮಾಡ್ತು ಅಂದರೆ ಎಂಟು ಒಂಬತ್ತು ಮರಿಗಳು ಮಾಡ್ಬಿಟ್ಟು ಬಿಟ್ಬಿಡ್ತಾವೆ ಅವ್ರ ಪಾಡ್ಗವೇನೋ. ಈಗ ಪೀಡ್ಸ್ತಾರೋರ್ಗೆ ಭತ್ತ ರಾಗಿ ಮಡಿಕೊಂಡ್ರವ್ರಿಗೆ ಇವ್ರಿಗೆ ಪ್ರಾಬ್ಲಮ್ಮು. ಅತಿ ಹೆಚ್ಚು ಇಲಿಗಳು ಬೀಳೋದು ಅಂದರೆ ಭತ್ತ ಇರ್ತವೆ. ಈಗ ಭತ್ತ ಇರುತ್ತವೆ, ಏನು ಮಾಡ್ತವೆ ಅಂದರೆ ಹೋಗ್ಬಿಡೋದು ಎಲ್ಲ ಚೀಲ ಪಾಲ ಎಲ್ಲ ತೂತ್ ಮಾಡ್ಬಿಟ್ಟು ನೀವು ಹೆಂಗಾರ ಇಟ್ಟಿರಿ, ಅದೆಲ್ಲ ತಿನ್ಕೊಂಡು ಅದೆಲ್ಲ ಮಾಡ್ಕೊಬರುತ್ತೆ. ಅದಕ್ಕೆ ಈ ಥರದ ಕೇಕ್ನ ಇಟ್ಕೊಬಿಡ್ತು ಅಂದರೆ ನಿಮ್ಗೆ ಖಂಡಿತ ಇಲಿಗಳ ಪ್ರಾಬ್ಲಮ್ ತುಂಬ ಕಮ್ಮಿ ಆಗೋಗುತ್ತೆ, ಅಂದರೆ ಅವಾಯ್ಡ್ ಆಗೋಗುತ್ತೆ ಅಂತ ಅನ್ಕೊಳ್ಳಿ. ಒಂದೆರಡು ಮೂರು ಸಲ ಇಟ್ಬಿಟ್ರೆ ಅವು ಯಾವುದೇ ಕಾರಣಕ್ಕೂ ಬರಲ್ಲ. ಈ ಮರಿಗಳು ಮಾಡಿರೋ ಮಾತ್ರ ಮರಿಗಳು ದೊಡ್ಡಾಗಿ ದೊಡ್ಡಾಗಿ ಈ ಥರ ಬರೋದು. ಅಂದರೆ ಇಲಿ ಕೇಕ್ ತಿಂದಾದ್ಮೇಲೆ ಒಂದೊಂದು ಸತ್ತಿರಲ್ಲ, ಅಂದರೆ ಹಂಗೆ ಮತ್ತು ಬಂದಂಗೆ ಮಲಗಿರ್ತವೆ. ಅವಾಗ ನೀವೇ ಏನಾದರೂ ಸಾಯಿಸ್ಬೇಕಾಗುತ್ತೆ, ಇಲ್ಲ ಅಂತಂದರೆ ಅದನ್ನ ಹಿಡ್ದು ಸತ್ತೋಗಿರೋದನ್ನ ಫಾರಮ್ ಒಳಗಡೆ ಇಟ್ಕೋಬಾರ್ದು. ಅಂದರೆ ಕೋಳಿ ಪಾಳಿ ತಿನ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ಎತ್ತಿ ಈಚೆಗೆಸ್ಬಿಡಿ. ಅಂದರೆ ಈ ಥರ ಇಲಿ ಕೇಕ್ನ ಇಟ್ಕೋತು ಅಂದರೆ ನಿಮ್ಗೆ ಎಲ್ಲ ಕಡೆ ಜನರಲ್ ಸ್ಟೋರಲ್ಲಿ ಸಿಗುತ್ತೆ, ಮತ್ತು ನಿಮಗೆ ಔಷಧಿ ಅಂಗಡಿಗಳಲ್ಲಿ ಇಲ್ಲೆಲ್ಲ ಸಿಗುತ್ತೆ. ಇದು ನಿಮ್ಗೆ ಅವೈಲಬಲ್ ಇರುತ್ತೆ. ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಐವತ್ತು ರೂಪಾಯಿ ಒಂದು ಪೀಸು ತೊಗೊಳ್ಳಿ. ಫಾರಮಲ್ಲಿ ಒಂದೊಂದು ಹೊಸ ಹೊಸ ಅನುಭವಗಳಾಯ್ತಾ ಇರ್ತವೆ. ಆ ಹೊಸ ಹೊಸ ಅನುಭವಗಳೇನಪ್ಪ ಅಂತಂದರೆ, ಈಗ ಬಾತ್ಕೋಳಿ ಜೊತೆ ಟರ್ಕಿ ಕೋಳಿ ಮರಿ ತಂದ್ಬಿಟ್ರೆ ಟರ್ಕಿ ಕೋಳಿ ಮರಿನೂ ಅದರಿಂದ ಕಡೆ ಹೋಗಕ್ಕೆ ಸ್ಟಾರ್ಟ್ ಆಗೈತೆ. ಅಂದರೆ ಅದು ನೀರೊಳಗೆ ಹೋದ್ರೆ ನೀರೊಳಗೂ ಹೋಯ್ತದೆ, ಅದರಿಂದ ಕಡೆ ಎಲ್ಲಾರು ಹೋಯ್ತು ಅಂದ್ರೆ ಅದ್ರಿಂದ ಕಡೆನೂ ಹೋಗುತ್ತೆ. ಮತ್ತು ಈಗ ಒಂದೊಂದು ಹೊಸ ಹೊಸ ಎಕ್ಸ್ಪೀರಿಯನ್ಸ್ಗಳೇನಪ್ಪ ಅಂತಂದರೆ, ಬಾತ್ಕೋಳಿ ಆಗಲಿ ಕೋಳಿಗಳಾಗಲಿ ಒಂದೊಂದಷ್ಟು ಅಂತಂದರೆ ಈಗ ಪ್ರಾಣಿಗಳಿಂದ ತುಂಬ ಖುಷಿ ಸಿಗುತ್ತೆ ಅಂತಾರಲ್ಲ, ಆ ಥರ. ಇವಾಗ ಬಾತ್ಕೋಳಿಗಳು ಈಗ ಏನಾದ್ರು ಬಾತ್ಕೋಳಿ ಹಿಂದಗಡೆ ಟರ್ಕಿ ಮರಿ ಹೋದರೆ ಟರ್ಕಿ ಮರಿನೂ ಹಿಂದೆ ಹೋಗುತ್ತೆ. ಈಗ ಟರ್ಕಿ ಮರಿ ಹಿಂದಗಡೆ ಏನಾದರೂ ಬಾತ್ಕೋಳಿಗಳು ಅಲ್ಲಿ ಇಲ್ಲಿ ಹೋಗ್ಬೇಕು ಅಂದ್ರೆ ಅದು ಹಿಂದಗಡೆ ಹೋಗ್ತವೆ. ಈ ಥರ ಅಂದರೆ ಒಂದಷ್ಟು ಒಕ್ಕೋಬಿಡ್ತು ಅಂದಾಗ ಯಾವುದೇ ಪ್ರಾಣಿ ಆಗಲಿ ಯಾವುದೇ ಪಕ್ಷಿ ಆಗಲಿ ಅದು ಹಿಂದಿಂದನೇ ಹೋಗೋದು. ಅಂದರೆ ಈಗ ನಾನು ಇನ್ನು ಹಿಂದೆ ಒಂದು ವೀಡಿಯೋನೂ ಮಾಡಿದ್ದೆ, ಈ ಥರ ಹುಂಜಗಳಿಂದಗಡೆ ಈ ಥರ ಮಾಡುತ್ತೆ ಮತ್ತು ಈ ಥರ ಎಲ್ಲ ಇರುತ್ತೆ ಅಂತ ಒಂದು ಸ್ವಲ್ಪ ವಿಷಯಗಳು ಹೇಳಿದೆ. ಅಂದರೆ ಈಗ ಬಾತ್ಕೋಳಿಗಳು ಬಡ್ಡಿ ಮಗನವೇನು ಅಂತಂದರೆ ನೀರು ಇದ್ದದ ಕಡೆ ನೀರು ಇದ್ದದ ಕಡೆ ಓಡ್ತಾ ಇರೋದಯ್ಯ. ಅದೇ ಥರ ಇವು ಟರ್ಕಿ ಕೋಳಿಗಳಿಗೆ ಹೊಸ್ದಾಗಿ ಪಾಠ ಆಗೈತೆ. ಮೊನ್ನೆ ಒಂದು ಟರ್ಕಿ ಕೋಳಿ ಬಿದ್ದೋಗಿತ್ತು, ಇನ್ನೇನು ಸತ್ತೋಯ್ತು ಅಂತ ಅನ್ಕೊಂಡಿದ್ದೆ. ಸದ್ಯಕ್ಕೇನು ಅಂತಂದರೆ ಬಾತ್ಕೋಳಿನ ಕೇರ್ ಮಾಡ್ಕೊಂಡು ಅದು ಹೆಂಗೋ ಕರ್ಕೊ ಹೋಗ್ಬಿಟ್ಟೈತೆ. ಇವಾಗ ಏನಪ್ಪ ಅಂತಂದರೆ ನೀವು ಮರಿಗಳು ಬಾತ್ಕೋಳಿಗಳನ್ನ ತಗೊಂಡಾಗ ನೀರು ಹೆಚ್ಚಾಗಿರೋ ಕಡೆ ಬಿಡೋಕೆ ಹೋಗ್ಬಿಡಿ. ಯಾಕಂತಂದರೆ ಹೆಚ್ಚು ನೀರನ್ನ ಅದು ಕುಡಿದ್ರೂ ಕೂಡ ಸತ್ತೋಗುತ್ತೆ. ಅಂದರೆ ಇಳಿಜಾರು ಇಳಿಜಾರಲ್ಲಿ ಏನಾದರೂ ಹತ್ತಕ್ಕಾಗಲಿಲ್ಲ ಅಂತಂದರೆ ಮರಿಗಳು ಉಳ್ಕೊಳ್ಳೋ ಚಾನ್ಸಸ್ ತುಂಬ ಕಮ್ಮಿ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ನೀವು ಮಾಡಬೇಕಾಗಿರೋದು, ಸ್ವಲ್ಪ ಸ್ವಲ್ಪ ನೀರಿರಲಿ, ಮತ್ತು ಏನಾದರೂ ನೀವು ಒಂದು ಸ್ವಲ್ಪ ಜಿಗ್ಲು ಗಿಗ್ಲು ಥರ ಮಾಡ್ಕೊಂಡು ಒಂದು ಸ್ವಲ್ಪ ಬಾತ್ಕೋಳಿಗಳು ಬಿಟ್ಕೊಳ್ಳಿ. ಅಂದರೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಗಂಟ ಮರಿಗಳು ಬೆಳವಣಿಗೆ ಆಗಬೇಕು. ನಿಮ್ಮ ಮರಿಗಳು ಬೆಳವಣಿಗೆ ಆಗಲಿಲ್ಲ ಅಂದ ತಕ್ಷಣ ಬಾತ್ಕೋಳಿಗಳು ಎಲ್ಲಿ ಬರ್ತವೆ ಅಂದ್ಬಿಟ್ಟು ನೀವು ಮರಿಗಳು ಬಿಡೋಕೋಯ್ತು ಅಂದರೆ ಮರಿಗಳು ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದೇನು ಅಂತಂದರೆ, ಫಸ್ಟು ನೀವು ನೀರೊಳಗಡೆ ಎಲ್ಲಾದರೂ ಬಿಟ್ಕೊಂಡಿದ್ದೀರಾ, ಇಲ್ಲ ಅಂತಂದರೆ ಎಲ್ಲಾದರೂ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಹೋಗ್ತಾ ದೊಡ್ಡ ದೊಡ್ಡ ಗುಂಡಿಗಳ ಹತ್ರ ಬಿಟ್ಬಿಡ್ತೀರಾ ಅಂದರೆ ಆ ತಪ್ಪುಗಳು ಮಾಡೋಕೆ ಹೋಗ್ಬಿಡಿ. ದಯವಿಟ್ಟು ಮಾಡಬೇಕಾಗಿರೋದೇನು ಅಂತಂದರೆ ಫಸ್ಟು ಈ ಥರ ಬಿಟ್ಕೊಳ್ಳಿ. ಅಂದರೆ ಒಂದು ಜಿಗ್ಲು ಥರ, ಇಲ್ಲ ಅಂತಂದ್ರೆ ಒಂದು ಬೋಸಿಲಿ ಈ ಥರ ಏನಾದರೂ ನೀರಲ್ಲಿ ಇಟ್ಟು ಪಾಠ ಮಾಡಿ ಬಾತ್ಕೋಳಿಗಳು ಸಾಕಿರೋರು, ಇಲ್ಲ ಸಾಕಬೇಕು ಅಂತ ಅನ್ಕೊಂಡಿರೋರು. ಜನಕ್ಕೆ ಒಂದು ಡೌಟ್ ಏನಪ್ಪ ಅಂತಂದ್ರೆ, ಮರಿಗಳನ್ನ ಈಗ ರೋಗ ಬಂದ ತಕ್ಷಣ ಒಂದು ಮರಿನೇ ಸಪ್ರೇಟ್ ಮಾಡ್ಬಿಟ್ಟು ಅದು ಮೆಡಿಸಿನ್ ಹಾಕ್ಬೇಕಾ, ಒಂದು ಮರಿನೇ ಸಪ್ರೇಟ್ ಮಾಡಬೇಕಾ?
ಇಲ್ಲ ಮಾಡ್ತೀರಲ್ಲ.
ಮತ್ತೆ ಪ್ರತಿಯೊಬ್ಬರು ಇದೊಂದೊಂದಷ್ಟು ಕ್ವಶನ್ಸ್ಗಳು ಕಮೆಂಟ್ಸ್ಗಳು ತುಂಬ ಬಂದೈತೆ. ಬಟ್ ಅದ್ರಲ್ಲಿ ಏನು ಅಂತಂದ್ರೆ ನಾನು ಪ್ರತಿಯೊಂದನ್ನು ನೀವೇನು ಕೇಳ್ತೀರಾ ಅದನ್ನ ಮಾತ್ರ ಎಕ್ಸ್ಪ್ಲೈನ್ ಮಾಡಿರ್ತೀನಿ. ಅದನ್ನ ಬಿಟ್ಟು ನಾನು ಇನ್ನೇನು ಎಕ್ಸ್ಪ್ಲೈನ್ ಮಾಡಿರಲ್ಲ. ಅದು ನನ್ಗೆ ಗೊತ್ತಿದ್ರೆ ಮಾತ್ರ, ಅದು ಪೂರ್ತಿ ನಾನು ತಿಳ್ಕೊಂಡಿದ್ರೆ ಮಾತ್ರ ಎಕ್ಸ್ಪ್ಲೈನ್ ಮಾಡೋದು, ಸುಮ್ಮ ಸುಮ್ಮನೆ ಎಕ್ಸ್ಪ್ಲೈನ್ ಮಾಡೋಲ್ಲ ನಿಮ್ಮ ಹತ್ರ ಬಂದು. ಅದ್ರಲ್ಲಿ ಏನು ಅಂತಂದ್ರೆ ಇವಾಗ ಒಂದೊಂದು ಮರಿನೇ ನೀವು ಸಪ್ರೇಟ್ ಮಾಡ್ತಾ ಇದೀರಾ ಅಂದ್ರೆ ಅದೇ ನೀವು ಮಾಡ್ತಾರೋ ಮೊದಲನೇ ತಪ್ಪು. ಯಾವುದೇ ಕಾರಣಕ್ಕೂ ಆ ಥರ ಒಂದೊಂದು ಮರಿ ಸಪ್ರೇಟ್ ಮಾಡ್ಬಿಡಿ. ನೀವು ಪ್ರತಿಯೊಂದಕ್ಕೂ ಔಷಧಿ ಹಾಕಿ. ಅಂದ್ರೆ ಇವಾಗ ಇದ್ರ ವೈರಸ್ಸು ಅದಕ್ಕೂ ಅಟ್ಯಾಕ್ ಆಗಿರುತ್ತೆ, ಅದ್ರ ವೈರಸ್ ಇದಕ್ಕೂ ಅಟ್ಯಾಕ್ ಆಗಿರುತ್ತೆ. ಈ ವೈರಸ್ಗಳು ಅಟ್ಯಾಕ್ ಆಯಿತು ಅಂದಾಗ ನಿಮ್ಮ ಮರಿಗಳು ಸಾಯೋ ಚಾನ್ಸಸ್ ಜಾಸ್ತಿ, ಮತ್ತೆ ಮರಿಗಳು ಉಳ್ಕೊಳ್ಳೋ ಚಾನ್ಸಸ್ ಕಮ್ಮಿ ಇರುತ್ತೆ. ಅದಕ್ಕೆ ಏನು ಮಾಡಿ ಅಂತಂದ್ರೆ ಔಷಧಿ ಮಡಗ್ತು ಅಂದ್ರೆ ಕಂಪ್ಲೀಟಾಗಿ ಔಷಧಿ ಮಡಗಿ, ಮಡಗ್ಲಿಲ್ಲ ಅಂತಂದ್ರೆ ಒಂದಕ್ಕೆ ಒಂದಕ್ಕೆ ಔಷಧಿ ಹಾಕೋಕೆ ಹೋಗ್ಬೇಡಿ. ಈಗ ಕಂಪ್ಲೀಟಾಗಿ ನಿಮ್ಮ ಹತ್ರ ಒಂದು ಇಪ್ಪತ್ತು ಕೋಳಿ ಐತೆ ಅಂದ್ರೆ ಇಪ್ಪತ್ತು ಕೋಳಿಗೂ ಔಷಧಿ ಮುಡ್ಬೇಕು, ಇಪ್ಪತ್ತು ಮರಿ ಐತೆ ಅಂದ್ರೆ ಇಪ್ಪತ್ತು ಮರಿಗೂ ಔಷಧಿ ಮುಡ್ಬೇಕು. ನೀವು ಅದು ಮುಟ್ಬಿಟ್ಟು ಇವಾಗ ಯಾವುದೋ ಒಂದು ಔಷಧಿ ತಂದಿದ್ದೀರಾ ಮರಿಗೆ ಮಾತ್ರ ಹಾಕಿ ಅಂತಂದಿರ್ತಾರೆ, ಇಲ್ಲ ಮೆಡಿಕಲ್ ಅವ್ರು ಏನೋ ಹೇಳಿರ್ತಾರೆ. ನಿಮ್ಗೆ ಅನುಭವ ಆಯ್ತಾ ಅವ್ರು ಕೇಳ್ಕೊಳ್ಳಿ. ಪ್ರತಿಯೊಬ್ಬರು ನಿಮ್ಗೆ ಏನಾದ್ರು ನಿಯರ್ ಬೈ ಫಾರಮ್ಸ್ಗಳು ಅಥವಾ ನೀವೇನಾದರೂ ಇತ್ತು ಅಂತಂದ್ರೆ, ನನ್ನ ಪ್ರಕಾರ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇರೋದೇನು ಅಂತಂದ್ರೆ, ಈಗ ಇಷ್ಟು ಕೋಳಿ ಆಯ್ತಾ ಅಷ್ಟು ಕೋಳಿಗೂ ಔಷಧಿ ಇಡಿ, ಇಷ್ಟು ಮರಿ ಆಯ್ತಾ ಅಷ್ಟು ಮರಿಗೂ ಔಷಧಿ ಇಡಿ. ನಿಮ್ಮ ಹತ್ರ ಎಷ್ಟೈತೆ ಅಷ್ಟಕ್ಕೆಲ್ಲ ಇಡಬೇಕು.
ಬರ್ತದೆ ಬರ್ತದೆ, ಪ್ರಾಬ್ಲಮ್ ಮಾತ್ರ ನ್ಯಾಯ ಮಾಡ್ತದೆ.
ಅದು ಮುಟ್ಬಿಟ್ಟು ಈಗ ಇದ್ರ ವೈರಸ್ ಹತ್ತು ಅಟ್ಯಾಕ್ ಆಗಿಲ್ಲ ಅಂತ ಏನು ಗ್ಯಾರಂಟಿ ಇರುತ್ತೆ? ಈಗ ಪ್ರತಿಯೊಂದಕ್ಕೂ ವೈರಸ್ ಅಂತ ಫಾರಮ್ಗೆ ಅವಾಯ್ಡ್ ಆಯಿತು ಅಂದಮೇಲೆ ಒಂದೇ ಸಲ ಅದು ಯಾವುದೇ ರೀತಿ ವೈರಸ್ ನಿಮ್ಮ ಫಾರಮ್ಗೆ ಬಂದೈತೆ ಅಂದಮೇಲೆ ನೀವು ಪ್ರತಿಯೊಬ್ಬರು ಮಾಡಬೇಕಾಗಿರೋದೇನೋ, ಮರಿ ಹತ್ರ ನಿಮ್ಗೆ ವೈರಸ್ ಅಟ್ಯಾಕ್ ಆಗೈತೆ ಅಂದಮೇಲೆ ಮರಿನ ನೀಟಾಗಿ ನೋಡ್ಕೊಳ್ಳೋದೇ ನಿಮ್ಮದು ಮೊದಲನೇ ಕೇರಿಂಗು.
ಹ್ಞೂ ಒಂದು ಎರಡು ದಿನ ಕಾಣ್ತದೆ.
ಅದಾದಮೇಲೆ ಏನಂತಂದ್ರೆ ನೀವು ಒಂದು ಮರಿನೇ ಒಂದು ಕಡೆ ಸಪ್ರೇಟ್ ಮಾಡೋದು, ಇನ್ನೊಂದು ಮರಿನೇ ಇನ್ನೊಂದು ಕಡೆ ಸಪ್ರೇಟ್ ಮಾಡ್ಬೋದು, ಇದೊಂದು ಮರಿಯಿಂದ ಬಂದೈತೆ ಅಂದ್ಬಿಟ್ಟು ಎಲ್ಲದಕ್ಕೂ ಅಟ್ಯಾಕ್ ಆಗಲ್ಲ ಅನ್ಕೊಳ್ಳೋದು, ಇದೆಲ್ಲ ಶುದ್ಧ ಸುಳ್ಳು. ನಿಮ್ಗೆ ಒಂದು ಮರಿಗೆ ಬತ್ತು ಅಂದರೆ ಎಲ್ಲ ಮರಿಗೂ ಬರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ ಫಸ್ಟು ಔಷಧಿಗಳನ್ನ ತಂದಿಟ್ಕೊಳ್ಳಿ, ಔಷಧಿಗಳಿಂದ ಮೇಂಟೈನ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇವಾಗ ತುಂಬ ಜನ ನಾಟಿ ಕೋಳಿ ಸಾಕೋರು ಒಂದು ಹತ್ತು ಹದಿನೈದು ಇತ್ತು ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ನಿಮಗೆ ಹಳೆ ಕಾಲದಲ್ಲಿ ಸಾಕ್ತಿದ್ರು. ಬಟ್ ನಿಮಗೆ ಜಾಸ್ತಿ ಇತ್ತು ಅಂದ್ರೆ ನೀವು ಕಂಟ ಕಂಪಲ್ಸರಿ ಆ್ಯಂಟಿಬಯೋಟಿಕ್ ಆಗಲಿ ಆಯುರ್ವೇದಿಕ್ ಆಗಲಿ ಪ್ರತಿಯೊಂದು ನೀವು ಯೂಸ್ ಮಾಡಲೇಬೇಕಾಗುತ್ತೆ. ನೀವು ಯೂಸ್ ಮಾಡಲಿಲ್ಲ ಅಂತಂದರೆ ನಿಮ್ಮ ಪ್ರಾಬ್ಲಮ್ ಕಟ್ಟಿಟ್ಟ ಬುತ್ತಿನ ವಿನಃ ಇನ್ನು ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ ಅಂತ ಯಾವುದೇ ಕಾರಣಕ್ಕೂ ಅಂದ್ಕೊಳಕ್ಕೆ ಹೋಗ್ಬಿಡಿ. ಪ್ರಾಬ್ಲಮ್ ಕಟ್ಟಿಟ್ಟ ಬುತ್ತಿ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದೇನು ಅಂತಂದರೆ ಫಸ್ಟು ಆ್ಯಂಟಿಬಯೋಟಿಕ್ ಹಾಕೊಳ್ಳಿ. ಅದನ್ನು ಬಿಟ್ಬಿಟ್ಟು ನೀವು ಯಾವುದ್ರಲ್ಲೂ ಆ್ಯಂಟಿಬಯೋಟಿಕ್ ಯೂಸ್ ಮಾಡಬಾರ್ದು ಯೂಸ್ ಮಾಡಬಾರ್ದು ಅಂತ ಅನ್ಕೋದೋಯ್ತು ಅಂದರೆ ಇವತ್ತು ಕೋಳಿ ಸಾಕೋಕ್ಕಾಗಲ್ಲ ಅಷ್ಟು ಬೇಗ. ಅನುಭವಗಳನ್ನ ತುಂಬ ಜನ ಕೇಳೋ ನಾವುಗಳೇ ಒಂದೊಂದ್ಸಲ ಎಡಗ್ಬಿಡ್ತೀವಿ. ಯಾಕಪ್ಪ ಅಂತಂದ್ರೆ ಇವಾಗ ಏನೋ ಅಂತಾರಲ್ಲ, ಸೋತ್ರೆ ಅನುಭವ ಇಲ್ಲ ಅಂದ್ರೆ ಗೆದ್ರೆ ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅಂತ. ಅಂದ್ರೆ ಅದೇ ತರ ಆಗಿದ್ದು ನನಗೂ ಇವಾಗ ಒಂದ್ ಸ್ವಲ್ಪ. ಏನಪ್ಪಾ ಅಂತಂದ್ರೆ ಈ ಬಾತ್ ಕೋಳಿ ಮೊಟ್ಟೆ ತಂದೆ ನಾಟಿ ಕೋಳಿ ಕುಣ್ಸಿದೆ. ಈ ತಾಯಿ ಕೋಳಿಗಳು ಮರಿ ಮಾಡ್ತವೆ ಮರಿ ಮಾಡ್ತವೆ ಮರಿ ಕುಂಡ್ರಸ್ಬಿಟ್ರೆ ಮರಿ ಮಾಡ್ತವೆ ಅಂದ್ಬಿಟ್ಟು ಏನ್ ಮಾಡಿದ್ವು ಅಂದ್ರೆ ತಾಯಿ ಕೋಳಿಗಳು ತಂದು ಕುಣ್ಸಿದ್ವು. ಆ ಕುಣ್ಸಿದಾದ್ಮೇಲೆ ಏನ್ ಮಾಡವೆ ಅಂತಂದ್ರೆ ಇವಾಗ ಆ ತಾಯಿಗೋಳಿ ಕುಣ್ಸಿದ್ನಲ್ಲ, ಇವಾಗ ಬಾತ್ಕೋಳಿ ಮೊಟ್ಟೆ ದಿನ ಒಂದೊಂದು ಹೊಡೆದೋಗ್ತಿತ್ತು. ಏನು ಕೊಡ್ದೋಗ್ತಿತ್ತು? ಆದರೂ ಟೆಂಪ್ರೇಚರ್ ಏನಾದ್ರು ಜಾಸ್ತಿ ಆಗಿದೆಯಾ, ಮತ್ತು ಏನಾದರೂ ಕೋಳಿ ಕಾವೇನಾದ್ರು ಜಾಸ್ತಿ ಆಗಿ ಏನಾರ ಮೊಟ್ಟೆ ಹೊಡೆದೋಗ್ತೈತೆ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಒಂದು ಎರಡು ದಿನ ಟ್ರೈ ಮಾಡ್ದು. ನಾನು ಕುಣ್ಸಿದ್ದು ಏಳು ಮೊಟ್ಟೆ. ಅಂದರೆ ಏಳು ಮೊಟ್ಟೆ ಕುಣ್ಸಿದಾಗ ಏನು ಮಾಡೈತೆ ಅಂದರೆ ಕೋಳಿಗಳು, ಅಂದರೆ ಈ ತಾಯಿ ಕೋಳಿಗಳು ಕೆಲವು ಚೆಂಗ್ಳು ಕೋಳಿ ಅಂತ ಕರಿತೀವಿ. ಚೆಂಗ್ಳು ಕೋಳಿಗಳು ಏನು ಮಾಡ್ತವೆ ಆ ಕೆಲಸ ಅಂತಂದರೆ, ಇವಾಗ ಫಸ್ಟು ನಾವೇನು ಕುಣ್ಸಿರ್ತೀವಿ ಮೊಟ್ಟೆಗಳನ್ನ, ಅಂದರೆ ಈಗ ಮೊಟ್ಟೆಗಳನ್ನ ಒಡ್ಕೊ ಹೊಡ್ಕೊಂಡು ಇದು ಕುಡ್ದಂಗೆ ಕುಡ್ಕೊಳ್ಳೋದು, ಅಂದರೆ ನೀರು ಕುಡ್ದಂಗೆ ಕುಡ್ಕತ್ತಾವ ಮೊಟ್ಟೆಗಳನ್ನೇ. ಅಂದರೆ ಕೆಲವು ಕೋಳಿಗಳು ಈ ಥರ ಮಾಡ್ತವೆ. ನಿಮಗೂ ಕೆಲವ್ರಿಗೆ ತುಂಬ ಜನ ಫಾರಂ ಮಾಡೋರ್ಗೂ ಎಕ್ಸ್ಪೀರಿಯನ್ಸ್ ಆಗಿರ್ತದೆ, ಕೆಲವ್ರಿಗೆ ಮಾತ್ರ ಎಕ್ಸ್ಪೀರಿಯನ್ಸ್ ಆಗೋದಿಲ್ಲ ಅಷ್ಟೇ. ಅದ್ರಲ್ಲಿ ಏನು ಅಂತಂದ್ರೆ ಈ ಬಡ್ಡೆದೊಂದು ಕೋಳಿಗಳನ್ನ ನಾವು ಕುಣ್ಸಿ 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 ಮರಿ ಮಾಡಿಸ್ಬೇಕು ಅಂತ ಆಸೆ ಇಟ್ಕೊಂಡಿರ್ತೀವಿ. ಕೆಲವು ಸಲ ಏನು ಮಾಡ್ತವೆ ಅಂದ್ರೆ ನಾಟಿ ಕೋಳಿ ಮೊಟ್ಟೆ ನೋಡ್ಕೊ ಕುಡ್ಕತ್ತವೆ, ಈ ಥರ ದಪ್ಪ ಮೊಟ್ಟೆಗಳನ್ನ ನೋಡ್ಕೊ ಕುಡ್ಕತ್ತವೆ. ಅಂದರೆ ಕೆಲವು ಸಲ ಏನಾಗುತ್ತೆ ಅಂದರೆ ಈಗ ಟರ್ಕಿ ಕೋಳಿಗಳ ಮೊಟ್ಟೆ ಆಗಲಿ ಬಾತ್ಕೋಳಿ ಮೊಟ್ಟೆ ಆಗಲಿ ಕುಂಡ್ರಿಸ್ತೀವಿ. ಕೆಲವು ಕೋಳಿಗಳಿಗೆ ಮೊಟ್ಟೆ ದಪ್ಪ ಇರೋದು ನೋಡ್ಬಿಟ್ಟು ಅದ್ರ ಮೊಟ್ಟೆ ಅಲ್ಲ ಅಂತ ಗೊತ್ತಾಗೋಯ್ತದೆ. ಆ ಗೊತ್ತಾದ ಟೈಮಲ್ಲಿ ಏನು ಮಾಡುತ್ತೆ ಅಂದರೆ ಅದೆಲ್ಲ ಹೊಡ್ಕ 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 ಕುಡ್ಕೊಳ್ಳೋದು, ಮತ್ತೆ ಮತ್ತೆ ಮೊಟ್ಟೆಗಳನ್ನ ಯಾವುದೇ ಕಾರಣಕ್ಕೂ ಕಾವು ಕೊಡದಂತೆ ನೀಟಾಗಿ ಮರಿ ಮಾಡದೇ ಇರೋದು. ನಾನು ಮರಿ ಕಟ್ಟಿತ್ತು, ಮರಿ ಕಟ್ಟಾಯ್ತಲ್ಲ ಅಂತ ಖುಷಿಯಾಗಿದ್ರೆ ಆ ಏಳರಲ್ಲಿ ಏಳು ಮೊಟ್ಟೆನೂ ಮರಿ ಕಟ್ಟಿತ್ತು. ಅದಾದ್ಮೇಲೆ ಎರಡು ದಿನ ಮೂರು ದಿನ ಗ್ಯಾಪ್ ಕೊಟ್ಟೆ. ಇವತ್ತು ಕುಣಿಸಿ ಐದು ದಿನ ಆಗಿತ್ತು. ಐದು ದಿನ ಆದ್ಮೇಲೆ ಏನಾಗೈತೆ ಅಂತಂದ್ರೆ ಈಗ ಮೊಟ್ಟೆ ಎಲ್ಲ ಹೊಡ್ಕ ಕುಡ್ಕೊಂಡೈತೆ. ಆ ಕುಡ್ಕೊಂಡಿರೋ ಪ್ರಾಬ್ಲಮಿಂದ ಮೊಟ್ಟೆಗಳೆಲ್ಲ ವೇಸ್ಟ್ ಆಯ್ತೈತೆ. ಅಂದರೆ ಅದೊಂದು ಎರಡು ಮೊಟ್ಟೆ ವೇಸ್ಟ್ ಆಯಿತು. ಈಗ ಐದು ಮೊಟ್ಟೆ ತೊಗೊಂಡಾಗ ಇಂಕ್ಯುಬೇಟ್ರಿಗೆ ಇಟ್ಟಿದ್ದೀವಿ. ನೀವು ದಯವಿಟ್ಟು ನಿಮ್ಗೆ ಯಾವ್ದಾದ್ರು ಕೋಳಿಗಳು ನಿಮ್ಮ ಹತ್ರ ಏನಾದರೂ ಮರಿ ಮಾಡುತ್ತೆ, ಅದು ಮರಿ ಮಾಡ್ತೈತೆ ಚೆನ್ನಾಗಿ ಅಂದರೆ ಅದಕ್ಕೆ ಮಾತ್ರ ಕುಣಿಸಿ. ಅದನ್ನ ಬಿಟ್ಬಿಟ್ಟು ಈ ಥರ ಎಲ್ಲ ಚೆಂಗ್ಳು ಕೋಳಿಗಳಿಗೆಲ್ಲ ಕುಂಡ್ರಿಸ್ಕೊಬೇಡಿ. ಅಂದರೆ ನಿಮಗೆ ಗೊತ್ತಾಗುತ್ತೆ, ಒಂದು ಎರಡು ದಿನ ಮಡ್ಗಾದ್ಮೇಲೆ ಏನಾರ ಮೊಟ್ಟೆ ಏನಾರು ಒಂದು ಹೊಡೆದೋಗೈತೆ ಅಂತಂದರೆ ಅದು ಕೋಳಿ ಶಾಕೋಕ್ಕಾಗಲಿ, ಕೋಳಿ ಕಾವುಗಾಗಲಿ, ಕಾವು ಕೊಡೋದಕ್ಕಾಗಲಿ ಹೊಡೆದೋಗಲ್ಲ. ನಿಮಗೆ ಕೋಳಿನೇ ಹೊಡೆದಾಕೋದು ಮತ್ತು ಹೊಡೆದು ಕುಡ್ಕೊಳ್ಳೋದು ಅಷ್ಟೇ. ನಿಮಗೆ ಮೊಟ್ಟೆ ಸಿಪ್ಪೆ ಗಿಟ್ಟೆ ಸಿಪ್ಪೆ ಏನಾದರೂ ಐತೆ ಅಲ್ಲಿ ಹೊಡೆದಾಕೈತೆ ಅಂತಂದರೆ ಕೋಳಿನೇ ಮಾಡೋದು. ಇನ್ನು ಯಾವುದೇ ರೀತಿ ಕಾವು ಹೆಚ್ಚಾದರೂ ಮೊಟ್ಟೆಗಳು ಒಡೆದೋಗಲ್ಲ ಫ್ರೆಂಡ್ಸ್ ಅಷ್ಟು ಬೇಗ.